ನನ್ನ ಪ್ರಕಾರ ಟಾಪ್ 5 ಸರ್ Gilli ಇರ್ತಾರೆ, ಅಶ್ವಿನಿ ಅವ್ರು ಕನ್ಫರ್ಮ್ ಇರ್ತಾರೆ ಸರ್, ನೋ ಡೌಟ್. ಅಲ್ಲಿಂದ ಬಂದು ರಘು ಇರ್ತಾರೆ ಸರ್. ನನ್ನ ಪ್ರಕಾರ ಸ್ವಲ್ಪ ಏನಾದರೂ ಸೂರಜ್ ಒಂಚೂರು ಬದಲಾಯಿಸ್ಕೊಂಡ್ರೆ ಆಟನ ಚಾನ್ಸ್ ಇದೆ ಸರ್. ಇಲ್ಲ ಅಂದ್ರೆ ನನ್ನ ಪ್ರಕಾರ ಅವ್ರು ಹೋಗಲ್ಲ ಸರ್, ಟಾಪ್ 5 ಹೋಗಲ್ಲ, ಬಂದ್ಬಿಡ್ತಾರೆ ಆಚೆಗೆ. ಆಮೇಲೆ ಈ 4 ಜನ ಅಂತೂ ಕನ್ಫರ್ಮ್ ಹೇಳ್ಬೋದು ಸರ್. ಇನ್ನೊಂದು ಚಾನ್ಸು ಆ ಧನುಷ್ಗಿರ್ಬೋದು ಅನ್ಕೋತೀನಿ ಸರ್ ನಾನು. ಧನುಷ್ ತಪ್ಪಿದ್ರೆ ಇನ್ಯಾರಿದ್ದಾರೆ ಸರ್ ಹೆಣ್ಮಕ್ಳು? ಕಾವ್ಯಕ್ಕೆ ಚಾನ್ಸ್ ಇದೆ ಸರ್. 5 ಜನ ಇವ್ರು ಬರ್ಬೋದು ಅಂತ ನನ್ನ ಪ್ರಕಾರ. ಅಂದರೆ ಲಾಸ್ಟ್ ಮೂಮೆಂಟಲ್ಲಿ 1-2 ವಾರ ಇದ್ದಂಗೂ ಸಿನಾರಿಯೋ ಹೆಂಗೆ ಬೇಕಾದ್ರೂ ಚೇಂಜ್ ಆಗ್ಬೋದು ಸರ್, ಅಲ್ಲಿ ಹೇಳೋದಕ್ಕಾಗಲ್ಲ. ಒಂದು ಆ ಸಿಚುವೇಶನ್ಸ್ ಯಾರೋ ಫ್ಯಾಮಿಲಿ ಹೋದಾಗ, ಫ್ಯಾಮಿಲಿಗಳು ಒಳಗಡೆ ಹೋದಾಗ ಆ ಫ್ಯಾಮಿಲಿಯವ್ರು ನಡ್ಕೊಳ್ಳೋ ರೀತಿ ಮತ್ತು ಆ ಫ್ಯಾಮಿಲಿಯವ್ರನ್ನ ನೋಡಿದಾಗ ಜನ ಒಬ್ಬ ವ್ಯಕ್ತಿತ್ವಕ್ಕೆ ಒಂಥರ ಕನೆಕ್ಟ್ ಆಗ್ಬೋದು. ಅಂದರೆ ಈ ಥರ ಒಂದಷ್ಟು ಆ ಸನ್ನಿವೇಶಗಳು ಹೇಳೋಕ್ಕಾಗಲ್ಲ ಸರ್, ಯಾರನ್ನ ಹೆಂಗೆ ಬೇಕಾದ್ರೂ. ಬಟ್ ನನಗೆ ಈಗಿನ ಪರಿಸ್ಥಿತಿಯಲ್ಲಿ ಹೇಳೋದಾದರೆ 2 ಕ್ಯಾರೆಕ್ಟರ್ ಏನಾದ್ರು ಹೋಗ್ತಾರೆ ಅಂದರೆ ಅಶ್ವಿನಿ Gilli ಪಕ್ಕ ಹೋಗ್ತಾರೆ ಸರ್, ಅದಂತೂ ಹೇಳ್ಬೋದು ಸರ್.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ.